ಚಿತ್ರದುರ್ಗ ಕೋಟೆ ಭಾರತದ ಇತಿಹಾಸದಲ್ಲಿ ಶೌರ್ಯ, ನಿಷ್ಠೆ ಮತ್ತು ಬಲಿದಾನದ ಪ್ರತೀಕವಾಗಿದೆ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಬೆಳೆಯುತ್ತಿರುವ ಪಾಳೆಯಗಾರರ ಆಡಳಿತದಲ್ಲಿ ಚಿತ್ರದುರ್ಗ ನಾಯಕರು ತಮ್ಮದೇ ಆದ ಸ್ವತಂತ್ರ ಸ್ಥಾನವನ್ನು ನಿರ್ಮಿಸಿಕೊಂಡರು. ಇವರ ಆಡಳಿತ, ಕೋಟೆಯ ಬಲ, ಜನಜೀವನ ಹಾಗೂ ಶತ್ರುಗಳ ವಿರುದ್ಧದ ಹೋರಾಟ ಇಂದಿಗೂ ಜನಮನಗಳಲ್ಲಿ ಜೀವಂತವಾಗಿವೆ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಸೇನೆಯ ನಾಯಕರಿಗೆ ಪಾಳೆಯಗಳು ನೀಡಲ್ಪಟ್ಟಿದ್ದವು. ಪಾಳೆಯಗಾರರು ಅಥವಾ ನಾಯಕರು ಚಿಕ್ಕನಾಯಕ, ತಿಮ್ಮನಾಯಕ, ಭರಮಣ್ಣ ನಾಯಕ ಮೊದಲಾದವರು ಚಿತ್ರದುರ್ಗದ ಮೊದಲ ಆಳ್ವಿಕೆಯನ್ನು ನಡೆಸಿದರು. ಧೀರ ಓಬವ್ವಳ ಶೌರ್ಯ. ಚಿತ್ರದುರ್ಗ ಇತಿಹಾಸದಲ್ಲಿ ಅತ್ಯಂತ ಪ್ರಸಿದ್ಧ ಘಟನೆಯೆಂದರೆ ಧೀರ ಓಬವ್ವಳ ಕಥೆ. ಹೈದರಾಲಿಯ ಸೈನಿಕರು ಕೋಟೆಯೊಳಗೆ ಪ್ರವೇಶಿಸಲು ಗುಪ್ತ ಮಾರ್ಗವಾಗಿ ಕಿಂಡಿ ಬಳಸಿ ಒಳನುಗ್ಗಲು ಯತ್ನಿಸಿದರು. ಆ ವೇಳೆಯಲ್ಲಿ ಕಾವಲುಗಾರನ ಹೆಂಡತಿ ಓಬವ್ವ ಅವರಿಗೆ ಎದುರಾದಳು. ತನ್ನ ಕೈಯಲ್ಲಿದ್ದ ಒನಕೆಯಿಂದ ಒಬ್ಬೊಬ್ಬ ಶತ್ರುವನ್ನು ಹೊಡೆದು ಕೊಂದಳು. ಚಿತ್ರದುರ್ಗ ಕೋಟೆಯನ್ನು ಆ ಏಳು ಸುತ್ತಿನ ಕೋಟೆ ಎಂದು ಕರೆಯುತ್ತಾರೆ. ಏಳು ವಲಯಗಳ ಗೋಡೆ, ಪ್ರಬಲ ಬಾಗಿಲುಗಳು, ಕಲ್ಲಿನ ಬತೇರಿಗಳು, ಒಳಗೆ ಇರುವ ನೀರಿನ ಕೊಳಗಳು ಇವೆಲ್ಲವೂ ಕೋಟೆಯನ್ನು ಅಜೇಯವಾಗಿಸಿತು. ಚಿತ್ರದುರ್ಗ ಪಾಳೆಯಗಾರರ ಆಳ್ವಿಕೆ ಕೇವಲ ಇತಿಹಾಸವಲ್ಲ, ಅದು ಧೈರ್ಯ, ನಿಷ್ಠೆ ಮತ್ತು ಜನಪರ ಆಡಳಿತದ ಮಾದರಿ. ನಾಯಕರ ಶಕ್ತಿ ಕೋಟೆಯ ಗೋಡೆಗಳಲ್ಲಿ ಮಾತ್ರವಲ್ಲ, ಜನರ ಹೃದಯಗಳಲ್ಲಿ ಕಟ್ಟಲ್ಪಟ್ಟಿತ್ತು. ಧೀರ ಓಬವ್ವಳಂತಹ ಮಹಿಳೆಯರು ಆ ಕತೆಗೆ ಅಮರತ್ವ ನೀಡಿದರು. ಆದ್ದರಿಂದ ಚಿತ್ರದುರ್ಗ ಕೋಟೆ ಕರ್ನಾಟಕದ ಶೌರ್ಯ, ಸಂಸ್ಕೃತಿ ಮತ್ತು ತ್ಯಾಗದ ಸಂಕೇತವಾಗಿ ಸದಾ ಉಳಿಯುತ್ತದೆ.